ಧಮಕಿ ಹಾಕಿದ್ದಾರೆ, ಆಮೇಲೆ ದುಡ್ಡಿಗೆ ಬೇಡಿಕೆ ಇಟ್ಟಿದ್ದಾರೆ, ಆಮೇಲೆ ಕೆಲಸ ಮಾಡಕ್ ಬಿಡ್ತಾ ಇಲ್ಲ ನನಗೆ ವಾರ್ಡ್ನಲ್ಲಿ. ನಾನು ಪೌರ ಕಾರ್ಮಿಕರ ಜೊತೆಲಿ ಎಲ್ಲ ದಲಿತರು, ಅವ್ರ ಜೊತೆಯಲ್ಲಿ ನಾನು ಬೆಳಿಗ್ಗೆ 6 ಗಂಟೆಗೆ ಎದ್ದು ಬಂತೀನಿ, 5:30ಗೆಲ್ಲ ವಾರ್ಡಿಗೆ ಬಂದ್ಬಿಡ್ತೀನಿ. ವಾರ್ಡಿಗೆ ಬಂದಾಗ ಅವ್ರ ಜೊತೆ ಕಾಫಿ ಟೀ ತಿಂಡಿ ತಿನ್ನೋವಂಥ ಕೆಲಸ ಎಲ್ಲ ಮಾಡ್ತೀನಿ. ಯಾಕೆ ಅವ್ರ ಜೊತೆ ನೀನು ತಿಂಡಿ ತಿಂತಿ, ಆ ದಲಿತರ ಜೊತೆಲಿ ತಿಂದ ತಟ್ಟೆಗೆ ಎತ್ ಬಿಡ್ತಾರೆ. ಇಂಥ ಕೆಲಸ ಎಲ್ಲ ಮಾಡೋದು ಅವ್ರನ್ನೆಲ್ಲ ತೆಗ್ದಾಗ ನನ್ನ ಹತ್ರ ಸೂಪರ್ವೈಸರ್ 4 ಜನ ಇದ್ದಾರೆ, ಅವರೆಲ್ಲ ದಲಿತರಿದ್ದಾರೆ, ಅವ್ರನ್ನೆಲ್ಲ ತೆಗ್ದಾಕಿ ಅಂತ ನನಗೆ ಧಮಕಿ ಹಾಕಿದ್ದಾರೆ. ಆಮೇಲೆ ನನ್ನ ಹೆಂಡ್ತಿ ಮಕ್ಕಳನ್ನೆಲ್ಲ ಕೇಳಿದ್ದಾರೆ. ಆಮೇಲೆ ಅವ್ರಿಗೂ 2 ಹೆಣ್ಮಕ್ಳಿದ್ದಾರೆ, ಹೆಣ್ಮಕ್ಳೇ ಇರೋದು, ಗಂಡು ಮಕ್ಕಳಿಲ್ಲ. ತುಂಬ ನೋವಾಗುತ್ತೆ ನನಗೆ ಹೇಳ್ಕೊಳ್ಳೋಕ್ಕೆ ಕೆಲವೊಂದು ವಿಚಾರನ. ಆದ್ರೂ ನಾನು ಸೂಸೈಡ್ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದೆ. ಬೇಡ, ನನ್ನ ಹೆಂಡತಿ ಮಕ್ಕಳು ಬೀದಿ ಬಂದ್ಬಿಡ್ತಾರೆ, ಇಂಥ ರಾಕ್ಷಸರನ್ನ ಸಮಾಜಕ್ಕೆ ಇವ್ರ ಮುಖವಾಡ ಬಯಲು ಮಾಡಬೇಕು ಅಂದ್ಬಿಟ್ಟು ಇವತ್ತು ನನಗೆ ತುಂಬ ನೋವಾಗಿ ಇವತ್ತೂ ನಾನು ಬರ್ತಾ ಇರಲಿಲ್ಲ. ಮೊನ್ನೆ ನೈಟ್ 9ನೇ ತಾರೀಕು 9:45 10:30ನಲ್ಲಿ ವಸಂತ್ ಕುಮಾರ್ ಅಂತ ಅವರ ಆಪ್ತ ವಾರ್ಡ್ನಲ್ಲಿ ನನಗೆ ಅನಿರ್ದಿಷ್ಟವಾಗಿ ಸಿಕ್ಕಿ, ರೇಣುಕಾಸ್ವಾಮಿಗೆ ಆಗಂಥ ಗತಿ ನಿನಗೆ ಆಗ್ಬೇಕಾ ಮಗನೇ, ನಮ್ಮ ಯಜಮಾನ MLA ಅವರು ಏನು ಹೇಳಿದ್ರು ಅದನ್ನ ಯಾರಿಗೂ ಗೊತ್ತಾಗದಂಗೆ ದುಡ್ಡು ಕೊಟ್ಟರೆ ಸರಿ, ಏನೋ ಲೋಕಾಯುಕ್ತಿಗೆ ಅಲ್ಲಿ ಇಲ್ಲಿ ಹೋಗಿದೆಯಂತೆ, ಎಲ್ಲೂ ದೂರು ಗೀರು ಕೊಡ್ದಂಗೆ ನೀನು ಕೊಟ್ಬಿಟ್ಟು ಸರಿ ಮಾಡ್ಕೊಂಡ್ರೆ ನಿನ್ನ ಉಳಿಸ್ತೀವಿ, ಇಲ್ಲ ಅಂದ್ರೆ ನಿನ್ಗೆ ಅದೇ ಗತಿ ಬರುತ್ತೆ. ರೇಣುಕಾಸ್ವಾಮಿ ಹೊಡೆದಾಕಿದ್ ಯಾರು ಗೊತ್ತಾ, ನಮ್ಮ MLA ಸಾಹೇಬ್ರ ತಂಗಿ ಮಗ ಅಂತ. ನನಗೆ ಗೊತ್ತೇ ಇಲ್ಲ ಅವ್ರು ಯಾರು ಅಂತ, ಅವ್ರ ತಂಗಿ ಮಗ ಯಾರು ಏನು ಎತ್ತ ಅಂತ ಗೊತ್ತಿಲ್ಲ. ಹಂಗಾಗಿ ನಾನು ಭಾಳ ನೊಂದ್ಬಿಟ್ಟು ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಇವತ್ತು ದೂರು ಕೊಡ್ತಾ ಇದ್ದೀನಿ.
ಎಷ್ಟನೇ ತಾರೀಕು ಹೋಗಿದ್ರಿ, ಯಾವತ್ತು ಇದಾಗಿದ್ದು ಘಟನೆ ಆಗಿದ್ದು?
ಸರ್, ಇದು 2021ರಿಂದ ನಡೀತಾ ಇದೆ, ಇವತ್ತು ಕತೆ ಅಲ್ಲ. ದಿನ ಕರೆಯೋದು ಅವ್ರ PAಗಳಿಂದ. ನೋಡಿ, ಅವ್ರ PAಗಳು ತೋರಿಸ್ತೀನಿ.
ಅಲ್ಲ, ಇರ್ಲಿ, ಅದಿರ್ಲಿ. ಆಡಿಯೋ ಯಾವತ್ತು?
ಆಡಿಯೋ 2023 9ನೇ ತಿಂಗಳು. ಫಸ್ಟ್ ಬೇಜಾನ್ ಹೋಗಿದ್ದೀನಿ, ನಮ್ಗೆಲ್ಲ ಇವೆಲ್ಲ ಐಡಿಯಾ ಇಲ್ಲ. ಇದರೆಲ್ಲ ಧಮಕಿ ಆಗ್ತಾ ಇದ್ರಲ್ಲ, ಈ ವಿಚಾರಕ್ಕೇನೆ ಧಮಕಿ ಆಗ್ತಾ, ದುಡ್ಡು ಕೊಡ್ಲಿಲ್ಲ ನಾನು. 20 ಲಕ್ಷ ಕೇಳಿದ್ರು ಒಂದಿನ ಕರೆದಿ, 20 ಲಕ್ಷ ಕೊಡು, ಒಂದು 10 ಆಟ ನಿನಗೆ ಕೊಡ್ತೀವಿ. ನಾನೇನೋ ಆಟ ಕೊಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಟೆ. ಆಮೇಲೆ ಅಲ್ಲಿ ಇಲ್ಲಿ ಸಾಲ ಮಾಡಿ ತಗೊಂಡೋಗಿ ಕೊಟ್ಟಾದ್ಮೇಲೆ 4 ದಿನ ಬಿಟ್ಕೊಂಡು ಹೋಗಿ ಕೇಳಿಕ್ಕಿ, ಎಲ್ಲಪ್ಪ ಅಂತ ಆಟ ಎಲ್ಲಿ ಅಂತ ಕೇಳಿ, 10 ಆಟ ಶಿಫಾರಸ್ ಲೆಟ್ರು BBMP ಮುಖ್ಯ ಆಯುಕ್ತರಿಗೆ ಬರ್ದಿರೋದನ್ನ ತೋರಿಸ್ಬಿಟ್ಟು, ಹೋಗಿ ನಿನ್ಗೆ 10 ಆಟ ಅಪ್ರೂವಲ್ ಮಾಡಿಸಿದೀನಿ ಹೋಗದೆ ಅಂದ್ಬಿಟ್ಟು, ಬೋಳಿ ಮಗನೇ ಅಂತವನು ಅಂತವನು ಅಂದ್ಬಿಟ್ಟು ಬೈದ್ಬಿಟ್ಟು ಕಳಿಸ್ಬಿಟ್ರು. ಅದಾದ ನಂತರ ನನಗೆ ತುಂಬ ಬೇಜಾರಾಗೋಯ್ತು. ಅಲ್ಲಿ ನಮ್ಮ ವಾರ್ಡ್ನಲ್ಲಿ ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ಅಂತ ಇವರೇನೆ, ಇವ್ರಿಗೆ ಬಂದು ಹೇಳಿದೆ, ಅವ್ರಿಗೆ ಯಾವುದೇ ಕಾರಣಕ್ಕೂ 10 ರೂಪಾಯಿ ಕೊಡ್ಬೇಡ, ನೀನು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗು ಅಂತ ನನಗೆ ಹೇಳಿದ್ರು. ಅದಾದ್ಮೇಲೆ ಮತ್ತೆ ಕರೆಯೋದು, ಬೇರೆ ಬೇರೆಯವ್ರನ್ನ ಬಿಟ್ಟು ಫೋನ್ ಮಾಡಿ ಕರ್ಸೋದು. ಇವರು ದಲಿತರು, ಈ ದಲಿತರನ್ನ ಬೈತಾ ಇರೋದು. ಆ ಒಲೇನ್ ಮಾತು ಕಟ್ಕೊಂಡು ನೀನು ನನಗೆ ದುಡ್ಡು ಕೊಡ್ತಾ ಇಲ್ವಾ ಮಗನೇ, ನಿನ್ನ ಒಂದಲ್ಲ ನಿನ್ನ ಪ್ಲಾನ್ ಹಾಕಿರೋದು, ನಾನು 100 ಪ್ಲಾನ್ ಹಾಕಿದ್ದೀನಿ, ಆಡಿಯೋದಲ್ಲಿ ಬಂದಿದೆ ಕೇಳಿಸ್ಕೊಳ್ಳಿ, 100ರಲ್ಲಿ ನಿನ್ನನ್ನು ಮುಗಿಸ್ತೀನಿ, ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಡಲ್ಲ ಅಂತ ಅವ್ರು ನೇರವಾಗಿ ಹೇಳಿದ್ಮೇಲೆ ಆದ್ರೂ ನಾನು ಒಂದಿನ ಸೂಸೈಡ್ ಮಾಡಲೇಬೇಕು, ಇದು ಆಗಲ್ಲ, ಇದರಿಂದ ಆಗಲ್ಲ ಅಂದ್ಬಿಟ್ಟು ನೊಂದೆ. ಬೇಡ ಅಂದ್ಬಿಟ್ಟು ನನಗೆ ನನ್ನ ಸ್ನೇಹಿತರುಗಳು ಹಿತೈಷಿಗಳೆಲ್ಲ ಬೇಡ ಇದೆಲ್ಲ ಮಾಡ್ಕೋಬೇಡ, ನೀನು ನೇರವಾಗಿ ಪೊಲೀಸ್ ಕಮಿಷನರ್ಗೆ ಒಂದು ದೂರು ಕೊಡು ಅಂತ ಅಂದರು. ಹಂಗಾಗಿ ಇವತ್ತು ದೂರು ಕೊಡ್ತಾ ಇದ್ದೀನಿ.
ಈಗ ಆಡಿಯೋದಲ್ಲಿ ಮಾತಾಡಿದ್ರಲ್ಲ ಸರ್, ಅದು ಯಾವಾಗ ಮಾತಾಡಿದ್ರು?
ಸರ್? 2023ರಲ್ಲಿ ಒಂದು ಆಡಿಯೋ ಇದೆ, ನಾ ಬೇಜಾನ್ ಮಾತಾಡಿದ್ರೆ ನನ್ನ ಕೈಲಿ ಮಾಡಕ್ ಸಾಧ್ಯವಾಗಿದೆ ಒಂದು 3-4 ಮಾಡಿದೆ.
ಅಲ್ಲ, ಈ ಆಡಿಯೋ ರಿಲೀಸ್ ಆಗಿದೆ.
ಅದಾದ ನಂತರ 2024 ಮೇ ತಿಂಗಳು 18ನೇ ತಾರೀಕು ಮೀಟಿಂಗ್ಗೆ ಅಂತ ಕರೆಸ್ಬಿಟ್ಟು ಅವತ್ತು ನನ್ನ ಹೀನಾಮಾನವಾಗಿ ಬೈದು ರೂಮಲ್ಲಿ ಕೂಡಾಕಿ ಹೊಡೆದು ರೂಮಲ್ಲಿ ಕೂಡಾಕರು ಬೆಳಗಿನ ಸಾಯಂಕಾಲ ಅದೆಲ್ಲ ಮಾಡಿದ್ರು. ಅದಾದ ನಂತರ ಮತ್ತೆ ನಮ್ಮ ಅಕ್ಕಪಕ್ಕ ವಾರ್ಡ್ ಗುತ್ತಿಗೆದಾರರನ್ನ ಕಳ್ಸೋರು, ನನ್ನ ಮಗನ ಯಾವುದೇ ಕಾರಣಕ್ಕೂ ಬಿಡಿ ದುಡ್ಡು ಇಸ್ಕೊಂಬನ್ನಿ. ದುಡ್ಡು ಅವರು ಬಂದರು ನನ್ನ ಹತ್ರ ಮಾತನಾಡಪ್ಪ, ನಿನ್ನಿಂದ ನಮಗೂ ತೊಂದರೆ, ನೀನು ಕೊಟ್ಬಿಟ್ಟು ದುಡ್ಡನ್ನ ಅಂತ. ಸರಿ, ನನ್ನ ಹತ್ರ ಎಷ್ಟು ಕೊಡ್ಬೇಕಪ್ಪ ನಿಮ್ಮ MLA ಸಾಹೇಬ್ರಿಗೆ ಅಂತ ಕೇಳಿದ್ಕೆ ಅವ್ರು 30% ಕೇಳಿದ್ದಾರೆ, ನಾವು 30% ಒಪ್ಕೊಂಡ್ಬಿಟ್ಟಿದ್ದೀವಿ, ನೀನು 30% ಕೊಡು ಅಂತ. 30% ನಾನು ಕೊಡಲ್ಲಪ್ಪ, ನೇರವಾಗಿ ಹೇಳ್ಬಿಡು, ಅದೇನಾಗುತ್ತೋ ಆಗಲಿ, ನಾನು ದುಡ್ಡು ಕೊಡಲ್ಲ ಅಂತ ನೇರವಾಗಿ ಹೇಳಿ ಕಳಿಸ್ಬಿಟ್ಟೆ. ಅದಾದ ನಂತರ ವಾರ್ಡಲ್ಲಿ ನನಗೆ ಒಂದು ಗಲಾಟೆ ಆಯಿತು. ಗಲಾಟೆ ಆದಂಥ ಟೈಮ್ನಲ್ಲಿ 9:30 10:45ಗೆ ಅವ್ರ ಆಪ್ತ ಬಾಯ್ಲಿ ನಿನಗೆ ನಾನು ಹೆಲ್ಪ್ ಮಾಡ್ತೀನಿ, ನಿನಗೆ ಯಾರು ಹೊಡೆದವರು MLA ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಅಂತ ಫೋನ್ ಮಾಡಿ ಕರ್ಸ್ಕೊಂಡಾದ್ಮೇಲೆ ನಾನು ಮಾರನೇ ಬೆಳೆಗೆ ಹೋದ್ರೆ ಅವ್ರ ಮನೆ ಹತ್ರ ಫಸ್ಟು ನನ್ನ ದುಡ್ಡು ಕೊಡ್ಬೇಕಲ್ಲ 20 ಲಕ್ಷ, ಅದನ್ನು ತಮ್ಮನ್ ಕೊಡು, ಆಮೇಲೆ ನಿನ್ನ ಕಂಪ್ಲೇಂಟ್ ಸಾಲ್ವ್ ಮಾಡ್ತೀನಿ ಅಂತ. ಆ ಸರಿ, ಇದು ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ನನಗೆ ತುಂಬ ಬೇಜಾರಾಯ್ತು, ಬಿಟ್ಬಿಟ್ಟೆ. ಅದಾದ 9ನೇ ತಾರೀಕು ಈಗ ನೈಟ್ ಅನಿರ್ದಿಷ್ಟವಾಗಿ ಸಿಕ್ತ ವಸಂತ್ ಕುಮಾರ್ ಅನ್ನೋನು. ಸಿಕ್ತಾಗ ಅದೇ ಹೇಳಿದ್ನಲ್ಲ, ಈ ಥರ ರೇಣುಕಾಸ್ವಾಮಿಗೆ ಆಗ ಗತಿ ಬೇಕಾ, MLA ಸಾಹೇಬ್ರು ದುಡ್ಡು ತಂದು ಕೊಟ್ರೆ ನಿನ್ನ ಬದುಕಿಸ್ತೀವಿ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಿನ್ನ ಬದುಕಿಸಲ್ಲ ಅಂತ ಅಂದ್ರು.
ಆಯ್ತು, ನಿಮ್ಮ ಹೆಸರು ಹೇಳು.
ನನ್ನ ಹೆಸರು ಚೆಲುವರಾಜು ಸರ್.